ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ವಿಡಿಯೋ ನೋಡ್ತೀರಾ ಅಂತಹ ಎಲ್ಲ ನನ್ನ ಕುಟುಂಬದವರಿಗೂ ಆ ಲಕ್ಷ್ಮಿ ಯಾವಾಗಲೂ ಸುಖ, ಶಾಂತಿ, ಆರೋಗ್ಯ, ಆಯುಷ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ಹೇಳಿ ಆ ಲಕ್ಷ್ಮಿ ತಾಯಿಯಲ್ಲಿ ಬೇಡ್ಕೊಳ್ತಾ, ಎಲ್ರಿಗೂ ಚೆನ್ನಾಗಿ ಒಲ್ದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಹಾಕಿಲ್ಲ, ಯಾಕಂದರೆ ಬುಧವಾರ ನೈಟು ನನಗೆ ತುಂಬ ಬೆನ್ನು ನೋವು, ಒಂದೊಂದು ಸರಿ ಹಿಂಗೆ ಬೆನ್ನು ನೋವು ಬರ್ತಾ ಇರುತ್ತೆ, ಮೈಕೈ ನೋವು ತುಂಬ ತಡ್ಕೊಳಕ್ಕಾಗಲ್ಲ, ತುಂಬ ಪೇಯ್ನ್ ಆಗಿಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಒಂದು ಬಾಟ್ಲಿ ಹಾಕಿಸ್ಕೊಂಡು ಬಂದ್ವಿ. ಅದಕ್ಕೆ ತುಂಬ ಸುಸ್ತಾಗೋದು ಮತ್ತು ಗಂಟ್ಲು ನೋವು ಆಗಿಬಿಟ್ಟಿತ್ತು, ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ತುಂಬ ಜನ ಕೇಳಿದ್ರಿ, ಏನಾಯಿತು ಯಾಕೆ ಸಿಸ್ಟರ್ ಅಂತ ಹೇಳಿ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಏನಪ್ಪ ನಿನ್ನೆ ವಿಡಿಯೋ ಹಾಕಿಲ್ಲ, ಇವತ್ತು ಎಲ್ರಿಗೂ ವಿಶ್ ಮಾಡ್ತಾ ಇದ್ದಾರೆ ಅಂತೇಳಿ ನೀವೆಲ್ಲ ಅನ್ಕೋಬೋದು. ಆದರೆ ಹೇಳ್ಬೇಕಲ್ಲ, ಇವತ್ತು ನಾವು ಹಬ್ಬ ಮಾಡ್ತಾ ಇದೀವಿ. ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದಮೇಲೆ ಸ್ವಲ್ಪ ಕಡಿಮೆ ಆಗೈತೆ. ಒಂದೊಂದು ಸತಿ ಹಿಂಗೆ ಆಗ್ತಾ ಇರುತ್ತೆ, ಸ್ವಲ್ಪ ಬಾಡಿ ಪೇಯ್ನ್ ಬಂದ್ಬಿಡುತ್ತೆ. ಆವಾಗ ತುಂಬ ನೋವು, ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ, ಏನಿಲ್ಲ, ಸುಮ್ಮನೆ ಯಾವಾಗಲೂ ಮಲ್ಕೊಂಡಿರಬೇಕು ಆ ಥರ ಅನಿಸುತ್ತೆ. ಮಾಡ್ತಿದ್ದೆ ವಿಡಿಯೋನು, ಆದರೆ ಗಂಟ್ಲು ನೋವಾಗಿರೋದ್ರಿಂದ ಈಗ ನಾವು ಮಾತಾಡಲೇಬೇಕು, ಜೋರಾಗಿ ಮಾತಾಡಬೇಕು. ಅದರಲ್ಲೇ ವಿಡಿಯೋ ಮಾಡ್ಬೇಕಂತಂದರೆ ಜೋರಾಗಿ ಮಾತಾಡಬೇಕು. ಜೋರಾಗಿ ಮಾತಾಡಬೇಕಂದ್ರೆ ಗಂಟ್ಲು ತುಂಬ ನೋವಾಗೋದು. ನಾನು ತುಂಬ ಟ್ರೈ ಮಾಡಿದೆ, ಆಗಲಿಲ್ಲ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ನಾನು ಫ್ರೀಯಾಗಿದ್ದು ಚೆನ್ನಾಗಿದ್ದರೆ ನನಗೂ ವಿಡಿಯೋ ಮಾಡೋದಕ್ಕೆ ತುಂಬ ಇಷ್ಟ. ವಿಡಿಯೋ ಮಾ ಸು ಮಾಡ್ದಲೇ ಸುಮ್ಮನೆ ಕುತ್ಕೋಬೇಕಂದ್ರೆ ನಮಗೂ ಟೈಮ್ ಪಾಸ್ ಮಾಡಬೇಕಂದ್ರೆ ಆಗಲ್ಲ, ತುಂಬ ಮಿಸ್ ಮಾಡ್ಕೊಳ್ತೀವಿ. ಏನಾದರೂ ಹುಷಾರಿಲ್ಲ ಅಂದಾಗ, ಮನೆಗೆ ಹಿಂಗೆ ಯಾರಾದರೂ ಬಂದಾಗ, ಮತ್ತು ಏನಾದರೂ ಕೆಲಸಗಳಿದ್ದಾಗ ಮಾತ್ರ ವಿಡಿಯೋಸ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ತುಂಬ ಅಡಿಕ್ಟ್ ಆಗಿಬಿಟ್ಟಿರ್ತೀರ, ಬೈಕೊಳ್ತೀರಾ ಅಂತೇಳಿ ನಾನು ತುಂಬ ಕಷ್ಟಪಟ್ಟು ಊಟ ಮಾಡ್ದಂಗೆ ನಾವು ಒಂದೊಂದು ಸತಿ ಈಗ ನಮ್ಮ ಮಕ್ಕಳನ್ನು ನೋಡ್ಕೊಳ್ದಂಗೆ, ನಮ್ಮ ಮಕ್ಕಳನ್ನ ಹಿಂಗೆ ಹೊರಗೆ ಆಟ ಆಡೋಕೆ ಬಿಟ್ಟು ನಮ್ಮ ಅಜ್ಜಿಯವ್ರು ನೋಡ್ಕೊಂತಾರೆ, ಹಿಂಗೆ ನೋಡ್ಕೊಳಕ್ಕೆ ಬಿಟ್ಟು ನಾವು ತುಂಬ ಕಷ್ಟಪಟ್ಟು ವಿಡಿಯೋಸ್ ಮಾಡ್ತೀವಿ. ನಮಗೂ ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಎಲ್ಲರೂ ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊಂಡು ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ತುಂಬ ಜನ ಅರ್ಥ ಮಾಡ್ಕೊಳ್ತೀರಾ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅರ್ಥ ಮಾಡ್ಕೊತೀರಾ. ಇನ್ನು ಕೆಲವರು ಒಂದು ಹತ್ತು ಪರ್ಸೆಂಟು ಬರೀ ನಿಮ್ದು ಇದಾಯಿತು ಯಾವಾಗಲೂ ಒಂದು ಕಾರಣ ಹೇಳ್ತೀರಾ ಅಂತ ಯಾರಾದರೂ ಹಿಂಗೆ ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಮಾತಾಡೋವಂಥ ಜನ ಇರ್ತಾರೆ. ಏನು ಮಾಡೋದು, ನಾವು ತುಂಬ ಪ್ರಯತ್ನ ಪಡ್ತೀವಿ, ಆಗದೇ ಇಲ್ಲ ಅಂತಂದಾಗ ಏನು ಮಾಡೋಕ್ಕಾಗುತ್ತೆ? ಜೀವಕ್ಕಿನ್ನ ಹೆಚ್ಚ ದುಡ್ಡು ದುಡಿಯೋದು ಮತ್ತು ವಿಡಿಯೋ ಮಾಡೋದು, ನಮ್ಮ ಆರೋಗ್ಯ ಮತ್ತು ನಮ್ಮ ಮನೆ ಪರಿಸ್ಥಿತಿ ಎಲ್ಲದಕ್ಕಿಂತ ಇವಾಗ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಆರೋಗ್ಯ ಒಂದಿಲ್ಲ ಅಂತಂದರೆ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಏನು ಮಾಡೋಕ್ಕೂ ಮನಸ್ಸು ಬರೋಲ್ಲ. ಆರೋಗ್ಯವೇ ಭಾಗ್ಯ. ಎಲ್ರಿಗೂ ನಮ್ಮ ವಿಡಿಯೋ ನೋಡ್ತೀರಂತಹ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ದೇವರು ಫಸ್ಟು ಆರೋಗ್ಯ ಆಯುಷ್ ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ. ಮೇಯ್ನ್ ಇರೋದೇ ಮನುಷ್ಯನಿಗೆ ಆರೋಗ್ಯ. ಆರೋಗ್ಯ ಇದ್ದರೆ ಎಲ್ಲ ಬರುತ್ತೆ. ಯಾವ ದುಡ್ಡು, ಯಾವ ಮನೆ, ಯಾವ ಆಸ್ತಿ ಏನು ತಗೊಂಡು ಏನು ಮಾಡಲಿ? ಹ್ಞೂ ಫಸ್ಟು ಎಲ್ರಿಗೂ ಆರೋಗ್ಯ ಮುಖ್ಯ. ಆರೋಗ್ಯ ಕೊಟ್ಟು ಫಸ್ಟ್ ಕಾಪಾಡಲಿ, ಯಾವ ದುಡ್ಡೂ ಬೇಡ.
ಯಾವ ದುಡ್ಡು ಯಾವ ಆಸ್ತಿ ಏನೂ ಬೇಡ. ಆ ಲಕ್ಷ್ಮೀ ತಾಯಿ ಫಸ್ಟ್ ನಮ್ಮ ವೀಕ್ಷಕರಿಗೆಲ್ರಿಗೂ ಫಸ್ಟ್ ಆರೋಗ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಆರೋಗ್ಯವೇ ಭಾಗ್ಯ. ಮತ್ತೊಮ್ಮೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೇನೋ ಇದು ಪ್ರದಿ, ದುಡ್ಡು ಎಲ್ಲಿತ್ತು ಇಷ್ಟೊಂದು ದುಡ್ಡು?
ಹಿಂಗೆ ಯಾಕೋ ಯಾರ ಹತ್ರನ ಇಸ್ಕೊಂಬಂದೆ, ಮನೆ ಮಾಡಬೇಕಲ್ಲ, ಮತ್ತೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗುತ್ತಾ? ಹಾಂ, ಇವತ್ತು ಹಬ್ಬ ಬೇರೆ, ವರಮಹಾಲಕ್ಷ್ಮಿ ಹಬ್ಬ. ಹಾಂ, ಇವತ್ತು ಹೊಸ ಮನೆಗೆ ಹೋಗಿ ವರಮಹಾಲಕ್ಷ್ಮಿ ಹಬ್ಬ ಆದರೂ ಮಾಡೋಣ ಅಂತ ಹೇಳಿ ಹಿಂಗೆ ಯಾರ ಹತ್ರ ಆದರೂ ಇಸ್ಕೊಂಬಂದೆ. ಹ್ಞೂ ಬರ್ರಿ ಹೋಗೋಣ, ಯಾವುದಾದ್ರೂ ಬಾಡಿಗೆ ಮನೆ ನೋಡ್ಕೊಂಡು, ಹೆಂಗೋ ಬಾಡಿಗೆ ಮನೆನೋ ಯಾವುದೋ ನೆಮ್ಮದಿಯಾಗಿ ಜೀವನ ಮಾಡ್ಬೇಕಷ್ಟೇ. ಹ್ಞೂ ಇವಾಗ ನಮಗೆ ದೇವರು ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾನೆ, ಆರೋಗ್ಯ ಚೆನ್ನಾಗಿರೋದ್ರಿಂದನ ನಾವು ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ ಸಾಲನಾದರೂ ಮಾಡಿ ತುಪ್ಪ ತಿನ್ನು ಅಂತೇಳಿ ಐತಲ್ಲ, ಅದಕ್ಕೆ ಏನೋ ಯಾರ ತಗ ಇಸ್ಕೊಂಬಂದೆ, ಬಾರಮ್ಮ ಕೊಡೋಕ್ಕಾಗುತ್ತೆ, ಮುಂದೊಂದು ದಿನ ನಾವು ಕೆಲ್ಸಕ್ಕೆ ಹೋಗಿ ದುಡ್ದು ಆಮೇಲೆ ಕೊಡೋಕ್ಕಾಗುತ್ತೆ, ಬರ್ರಿ ಹೋಗೋಣ. ಹ್ಞೂ ನಾನು ಅದಕ್ಕೆ ಹೇಳಿಲ್ವ, ನಾನು ಬರ್ತೀನಿ ಸುಮ್ಕಿರಿ, ನೀವು ತಲೆ ಕೆಡಿಸ್ಕೊಬೇಡ್ರಿ ಅಂತ.
ಸಾಲ ಏನೋ ಮಾಡ್ತೀಯ, ಅದನ್ನು ತೀರ್ಸಾರ ಯಾರು? ಹಾಂ, ಇವಾಗ ಸಾಲ ಮಾಡಿರೋದೇನೆ ಸಾಕು, ಅದನ್ನೇ ತೀರ್ಸಕ್ಕಾಗ್ತಿಲ್ಲ ನೀನೊಬ್ಬ.
ಅಮ್ಮ ಇವಾಗ ಮನೆ ಬಿಡಿಸ್ಕೊಂಬಂದು ಯಾರು ಅವ್ರಿಗೆ ಅದು ಸುಮ್ಕಿರತ್ಲಾಗಿ ಹದಿನೈದು ಲಕ್ಷ ಸಾಲ ತಗೊಂಡು ಹೋದ್ರು ಹೋಗ್ಲತ್ತ, ನೀವೇ ಮಾಡೋಕ್ಕಾಗುತ್ತೆ? ಇವಾಗ ಬಾಡಿಗೆ ಮನೆ ನಿಮ್ಮದೇ ಇರೋಣತ್ತ. ಇವಾಗ ಅದನ್ನ ಕಟ್ಟಂತೂ ಇವಾಗ ನಮ್ಗೆ ಹದಿನೈದು ಲಕ್ಷ ಕಟ್ಟಂತ ಮನೆ ಬಿಡಿಸ್ಕೊಂಬಕ್ಕಾಗಲ್ಲ. ಇವಾಗ ಏನೋ ಒಂದು ಹತ್ತು ಸಾವಿರ ಬಾಡಿಗೆ ಕೊಟ್ಟು ಒಂದು ಎರಡು ಸಾವಿರ ಅಡ್ವಾನ್ಸು, ಅದು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಬಾಡಿಗೆ ಅಂತೂ ಕೊಡ್ಬೋದು. ಈಗ ನಾವು ಮೂವರು ಇದ್ದೀವಿ, ಮೂವರು ಯಾವ್ದಾನ ಒಂದು ಕೆಲ್ಸಕ್ಕೆ ಹೋದರೆ ಮೂರು ಸಾವಿರ ಬಾಡಿಗೆ ಕಟ್ಟೋದೇನು ದೊಡ್ಡದಲ್ಲ. ಸುಮ್ಮನೆ ನೆಮ್ಮದಿ ಬಾಡಿಗೆ ಮನೆ ಜೀವನ ಮಾಡೋದು ಬಾ. ಹಾಂ, ಹದಿನೈದು ಲಕ್ಷ ಕಟ್ಟಕ್ಕಂತೂ ಆಗಲ್ಲ, ಬಿಡಿಸ್ಕೊಂಬಕ್ಕಂತೂ ಆಗಲ್ಲ, ಸುಮ್ಮನೆ ಅದನ್ನ ಅಲ್ಲೇ ಕೈ ಬಿಡೋಣ. ಹ್ಞೂ ಹೋದ್ರು ಹೋಗುತ್ತ, ಏನಾನ ಮಾಡ್ಕೊಂಡು ಹೋಗ್ಲೇಳು.
ಯಾವುದೋ ಸರ ತಂದಿದೆಯಲ್ಲೋ, ಯಾವ್ದದು?
ಏ ಯಾವ್ದು ಅಲ್ಲಿ ಸಿಕ್ತಮ್ಮ ಒಂದು ಬರ್ಬೇಕಾದ್ರೆ ಬಂಗಾರದ ಯಾವುದೋ ಅಂತ ತಂದಿದ್ದೀನಿ ನೋಡ್ರಿ ಅದಿಲ್ಲಿ. ಹ್ಞೂ ಯಾವುದೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತಂದೆ, ಅಲ್ಲಿ ಸಿಕ್ತು, ದಾರಿಗೆ ಯಾವುದೋ ಬಿದ್ದಿತ್ತು ತಗೊಂಬಂದಿದ್ದೀನಿ.
ಅರ್ಧನ ಓದ್ ಕಿತ್ಕೊಂಡು ಬಂದ ಏನೋ? ಆ ಆಮೇಲೆ ಹಂಗೆ ಬೈವಾದಂಗೆ ಆಗುತ್ತೆ ನಮಗೆ, ಇಂಥ ಮಾಡಕ್ ಹೋಗ್ಬೇಡ ನೀನು. ಹ್ಞೂ ಆಮೇಲೆ ಸಾಲ ಸಾಲ ಈಗ ಅನ್ಭವಿಸ್ತಾ ಇರೋದೇನೆ ಸಾಕು. ಹಾಂ, ಆಮೇಲೆ ಇಂಥವೆಲ್ಲ ಮಾಡ್ಗಿಡಕ್ಕೆ ಹೋದ್ಯಾ ನೀನು? ಹಾಂ, ಇಂಥವೆಲ್ಲ ಮಾಡಬೇಡಪ್ಪ ಸ್ವಾಮಿ, ನೋಡಿ ಹೇಳಿರ್ತೀನಿ ನಾನು. ಹಾಂ, ಇಂಥವೆಲ್ಲ ಮಾಡಲೇಬೇಡ ನೀನು.
ಥೋ, ಏನಕ್ಕೆ ಮಾಡೋಣಮ್ಮ ಅಂಥವೆಲ್ಲನ? ನಾನು ಏನಕ್ಕೆ ಮಾಡಕ್ಕೆ ಹೋಗೋಣ ಹೇಳು? ನಾನು ಅಂಥವೆಲ್ಲ ಮಾಡಕ್ಕೆ ಹೋಗ ಅಂತಾನಲ್ಲ, ನೀನು ತಲೆ ಕೆಡಿಸ್ಬೇಡ, ಸುಮ್ಮನೆ ಇದ್ಬಿಡು. ಹ್ಞೂ ನಾನು ಅಂಥವೆಲ್ಲ ಮಾಡೋಣಲ್ಲ ಕಣಮ್ಮ. ನಾನು ಇಲ್ಲೋಡು, ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಹೇಳೋದು ಕೇಳೊಂದಿಟ್ಟು, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸಾಲ ಇಸ್ಕೊಂಬಂದಿದ್ದೀನಿ ನನ್ನ ಫ್ರೆಂಡ್ ತಾಗಿ ಅಷ್ಟೇ. ನಮ್ಮಮ್ಮ ಇರು ಚೆನ್ನಾಗಿರ್ಬೇಕು. ಇವತ್ತು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಇವತ್ತೆಲ್ಲರ ಮನೆಗೂ ಲಕ್ಷ್ಮಿ ಬರೋ ಅಂಥ ದಿನ. ಹ್ಞೂ ಎಲ್ರಿಗೂ ಒಳ್ಳೇದಾಗೋಂಥ ದಿನ. ನಮಗೂ ಇವತ್ತೇನೋ ಒಳ್ಳೇದಾಗೈತೆ, ನನಗೂ ಇವತ್ತು ವರಮಹಾಲಕ್ಷ್ಮಿ ಇರೋದ್ರಿಂದ ಹಂಗೆ ನನಗೇನೋ ತಾಯಿ ಒಲಿದು ಬಂದಿದ್ದಾಳೆ. ಯಾವುದೋ ಒಂದೆಲ್ಲ ಒಂದು ಕಡೆಗೆ ಸಿಕ್ಕೈತಿ, ಖುಷಿ ಪಡಮ್ಮ. ನೀನು ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂತೀಯ? ಬಾ, ಯಾವ್ದಾರು ಒಂದು ಬಾಡಿಗೆ ಮನೆ ನೋಡ್ಕೊಂಡು ಇರೋದು ಹಬ್ಬ ಮಾಡೋಣ ಬಾ. ನೀನು ಮಾಡೋಣತ್ತ? ಅದನ್ನ ತಲೆಗೆ ಇಕ್ಕೊಂಡ್ರೆ ಆಗಲ್ಲ, ತೆಗ್ದು ಎಸಿತಾ ಇರಬೇಕು ಏನೇ ಆಗಲಿ. ಈಗ ಹಳೇದೆಲ್ಲನ ಮನಸ್ನಾಗ ಇಕ್ಕೊಂಡ್ರೆ, ತಲೆಯಾಗ ಇಕ್ಕೊಂಡ್ರೆ ಅದು ಏ ಯಾವುದೇ ಆಗಲಿ, ಈಗ ಹಳೇದು, ಈಗ ಹಳೇದೊಂದು ಯಾವುದಾದ್ರೂ ಒಂದು ಅಳ್ಸಿರೋ ಅಂತ ಅನ್ನ ಇರುತ್ತೆ ಮನೆಯಾಗ, ಯಾವುದಾದ್ರೂ ಒಂದು ಏನೋ ಕೆಟ್ಟೋಗಿರೋ ಅಂಥದ್ದು ಏನಾನ ಒಂದು ಇರುತ್ತೆ, ಅದನ್ನ ಇಕ್ಕೊಂಡ್ರೆ ಏನೋ ಸ್ಮೆಲ್ ಬಡಿತೈತಿ ಮನೆಯೆಲ್ಲ, ಸ್ಮೆಲ್ಲು ಸ್ಮೆಲ್ಲು ಸ್ಮೆಲ್ಲು. ಹಂಗೆ ನಮ್ಮ ಮನಸ್ಸಲ್ಲೇ ಆಗಲಿ ಯಾವುದಾದ್ರೂ ಹಳೇದು ಕೊಳ್ತಿರೋದು ಇಂಥವೆಲ್ಲ ಇಕ್ಕೊಂಡ್ರೆ ನಾವು ಹಿಂಗೆ ಸ್ಮೆಲ್ ಎದ್ದೋಗ್ತೀವಿ. ಅದನ್ನೆಲ್ಲ ಬಿಟ್ಟಾಕ್ತಾ ಇರಬೇಕು, ಹೋಗ್ತಾ ಇರಬೇಕು. ಹೊಸ ಹೊಸದೆಲ್ಲ ತಗೊಂಡು ಹೊಸ ಹೊಸದೆಲ್ಲ ಮಾಡ್ಕೊಂಡು ಹೊಸ ಹೊಸದೆಲ್ಲ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಇಂಥ ಕಣ್ಣೆದ್ರಿಗೆಲ್ಲ ನಾವು ಚೆನ್ನಾಗಿರ್ಬೇಕಮ್ಮ. ಅದಕ್ಕೆ ನಾನು ದುಡ್ಡು ತಗೊಂಬಂದಿರೋದು ಬಾ. ಹೆಂಗ ಹ್ಞೂ ಬಾಡಿಗೆ ಮನ್ಯಾಗ ಇರೋಕೆ ಇವನು ಒಂದಿಟ್ಟು ಅಡ್ವಾನ್ಸ್ ಕಟ್ಟಕ್ಕೆ ದುಡ್ಡನ್ನ ತಂದು ಅವನಲ್ಲ. ಹ್ಞೂ ಎಷ್ಟಾಯ್ತಾ ಅದು? ಒಂದು ಲಕ್ಷ ಐತೆ ಬಾರಪ್ಪ. ಹ್ಞೂ ಒಂದು ಲಕ್ಷ ರೂಪಾಯಿ ದುಡ್ಡು ಐತೆ. ಅದು ಒಂದು ಐವತ್ತು ಸಾವಿರ ನಾನು ಯಾರ ತಾಗ ಇಸ್ಕೊಂಡೆ, ಇನ್ನೊಂದು ಐವತ್ತು ಸಾವಿರ ಎಲ್ಲ ಇತ್ತು, ಹಿಂಗೆ ತಗೊಂಬಂದಿದ್ದೀನಿ ಬಾ. ಯಾಕತ್ತ ಹ್ಞೂ ಐವತ್ತು ಸಾವಿರ ನಮ್ಮ ಫ್ರೆಂಡ್ ತಾಗ ಯಾರ ತಾಗ ಕೇಳಿದ್ದೆ, ಇನ್ನೊಂದು ಐವತ್ತು ಸಾವಿರ ನನ್ನ ತಾಗ ಯಾರೋ ಇಸ್ಕೊಂಡಿದ್ರೆ ಅವಳು ಅವಾಗ. ಹ್ಞೂ ಅವ್ನು ಹೆಂಗೆ ಇವಾಗ ದೇವ್ರು ಬಂದಾಗ ಬಂದು ಕೊಟ್ಟ. ಹ್ಞೂ ಹೆಂಗೆ ಕೊಟ್ಟಿದ್ಕತ್ತ ನನಗಿವತ್ತು ಯಾವ್ದಾರ ಒಂದು ಕೆಲಸಗಳನ್ನ ಮಾಡೋಕ್ಕೆ ಅನುಕೂಲ ಆಗ್ತೈತಿ. ಹಿಂಗೆ ಯಾರಿಗಾನ ಕೊಟ್ಲಿ ಯಾರು ಮೋಸ ಮಾಡಲ್ಲ, ಕೊಡ್ತಾರೆ ಒಂದಲ್ಲ ಒಂದಿನ. ಜನ ನಂಬಬೇಕು. ಹಾಂ, ಜನ ನಾನು ನಂಬಾರ್ದು ಅಂತಲ್ಲ, ನಂಬಬೇಕು. ಹಾಂ, ಒಳ್ಳೇದಾಗುತ್ತೆ, ನಂಬಬೇಕು ಜನನ. ಯಾವತ್ತು ನಾವು ಜನ ನಂಬ್ತೀವ ಅವತ್ತು ಒಳ್ಳೇದಾಗೇ ಆಗುತ್ತೆ.
ನನಗೆ ಹಂಗೆ ಭಯವಾಗುತ್ತೆ ಹೋಗ ನೀನು. ಹಾಂ, ನೀನು ಆಮೇಲೆ ಏನಾನ ಮಾಡಿ ಆಮೇಲೆ ನನಗೆ ಯಾಕಪ್ಪ ಸ್ವಾಮಿ ಅಮ್ಮಂಗಾಗುತ್ತೆ, ಭಯವಾದಂಗೆ ಆಗುತ್ತೆ ಹಂಗೆ ನನಗೆ. ಹ್ಞೂ ಎಲ್ಲನೂ ಏನಾನ ಆಗಿದ್ರೆ ಯಪ್ಪ ಎಲ್ಲ ಸವಾಸ ಅಮ್ಮಂಗಾಗುತ್ತೆ. ಏ ಹೇಳು, ನೀನಿಂತ ಮಾಡಬಾರಪ್ಪ ಸ್ವಾಮಿ, ನೋಡಿ ಹೇಳಿರ್ತೀನಿ. ಹ್ಞೂ ಎಲ್ಲ ಇಸ್ಕೊಂಬಂದಿದ್ಯಾ ಏನು ಕತ್ಕೊಂಬಂದಿದ್ಯಾ? ಇವಮ್ಮ ಒಂದು ಅವ್ನು ಹೇಳ್ತಿಲ್ವಿ, ಏ ನೀನೇ ಹಿಂಗೆ ಮಾತಾಡ್ತೀಯ, ನೀನೇ ಹಿಂಗೆ ಮಾತಾಡಿದ್ರೆ ಬ್ಯಾರೆ ಬಿಡ್ತಾರೆ, ಸುಮ್ಮನೆ ಇರು. ಹಾಂ ಹೇಳು, ನೀನಂತ ಏನು ಮಾತಾಡ್ತೀಯ ಏನೋ, ನಾವು ಯಾರ ಮನೆ ಬಾಗ್ಲಕ್ಕೆ ಹೋಗೋದು ಬೇಡ ಅಂತ ಅನ್ಕೊಂಡಿದೀವಿ, ಸುಮ್ಮನೆ ಇದ್ಬಿಡು. ಹ್ಞೂ ನಾವು ಯಾರ ಮನೆ ಬಾಗ್ಲಕ್ಕೆ ಹೋಗೋದು ಬೇಡ, ಅವ್ನು ಹೆಂಗ ಬಾಡಿಗೆ ಮನೆನೋ ಯಾವ್ದ ಮಾಡ್ತಾನೆ, ನಿಮ್ದೆ ಇರಾನ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಹಣೆ ಬಾರ ಅಷ್ಟೇನೆ. ಹ್ಞೂ ನಮ್ದು ಹಣೆ ಬಾರ ಚೆನ್ನಾಗಿಲ್ಲ ಅಂಬೋದು ಸುಮ್ಮನೆ ಆಗೋದು. ನಾವು ವರಲಕ್ಷ್ಮಿ ಹಬ್ಬ ನಮ್ಮಮ್ಮ ಹೆಂಗೆ ಮಾಡೋದು, ಎಲ್ಲ ಚೆನ್ನಾಗಿದ್ದಿದ್ರೆ ಅಂತ ಇಡ ತಿಂತಕನ ಅದೇ ಮಾತಾಡ್ಕೊಂತಿತ್ತು. ಹ್ಞೂ ಏನು ಮಾಡೋದು ಹಣೆ ಬಾರ. ಹ್ಞೂ ವರಮಹಾಲಕ್ಷ್ಮಿ ಹಬ್ಬ ಹೆಂಗ್ರ ಅಣ್ಣ ಮಾಡ್ತಿದ್ವಿ. ನಮ್ಮ ಪ್ರದೀಪ ಹೆಂಗ ದುಡ್ಡು ತಗೊಂಬಂದಿದ್ದಾನೆ, ಯಾವುದಾದ್ರೂ ಒಂದು ಬಾಡಿಗೆ ಮನೆ ಮಾಡ್ತೀವಿ, ನೀ ಏನು ಮಾಡೋದು? ಹ್ಞೂ ನಮ್ಮ ಹಣೆ ಬಾರ ಸರಿ ಇಲ್ಲ ಯಾಕನ. ಹ್ಞೂ ಹಿಂಗೆ ಇವಾಗಾದ್ರೂ ಇವತ್ತು ಹಬ್ಬದ ದಿನ ಖುಷಿಯಾಗಿರ್ಬೇಕು ಅಂತ ಖುಷಿಯಾಗಿದ್ದೀನಿ. ಹ್ಞೂ ಇವತ್ತು ಒಳ್ಳೆ ದಿನ ಅಲ್ಲ, ಖುಷಿಯಾಗಿರ್ಬೇಕು ಇವತ್ತಾದ್ರೂ ಇದ್ದಿದ್ದೇನೆ. ಏನೋ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ ಅಂತ ನಾನು ತಲೆ ಕೆಡ್ಸಮಲ್ಲಿ ಏನಾದ್ರೂ. ಹ್ಞೂ ಅದೇ ಮನಸ್ನಾಗ ಇಕ್ಕೊಂಡ್ರೆ ಅಷ್ಟೇ. ಹ್ಞೂ ನಾನು ನಮ್ಮ ಪ್ರದಿ ಅಷ್ಟೇನೆ. ಅವ್ನು ಹೆಂಗೋ ದುಡ್ಡು ತಂದು ನಾನು ಅಲ್ಪ ಸ್ವಲ್ಪ ಹೆಂಗೋ ಬಾಡಿಗೆ ಮನೆ ಮಾಡ್ಕೊಂಡು ಇರ್ತೀವಿ. ಆ ಮನೆ ಅಂತೂ ಬಿಡಿಸ್ಕೊಂಬಕ್ಕಾಗಲ್ಲ, ಬಾಡಿಗೆ ಮನೆ ಮಾಡ್ಕೊಂಡಾದ್ರೂ ಇರ್ತೀವಿ ಅಷ್ಟೇನೆ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.